ಎಲ್ಲರಿಗೂ ನಮಸ್ಕಾರ. ಹೋದ ವಿಡಿಯೋದಲ್ಲಿ ಕಳಸಕ್ಕೆ ಯಾವ್ಯಾವ ವಸ್ತು ಹಾಕಬೇಕು ಅಂತ ವಿಡಿಯೋ ಮಾಡಿದ್ದೆ ಅಲ್ವಾ? ಆ ವಿಡಿಯೋದಲ್ಲಿ ತುಂಬ ಜನ ಕೇಳಿದ್ರಿ, ವರಮಹಾಲಕ್ಷ್ಮಿ ಮಾರನೇ ದಿನ ಹುಣ್ಣಿಮೆ ಇರೋದ್ರಿಂದ ಯಾವಾಗ ಕಳಸನ ಸಡಿಲಿಸ್ಬೇಕು ಅಂತ ತುಂಬ ಜನಕ್ಕೆ ಡೌಟ್ ಇದೆ. ಅವ್ರು ಕೇಳ್ತಾಯಿದ್ರಿ ಟೈಮಿಂಗ್ಸ್ ಹೇಳಿ ಅಂತ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ವಿಸರ್ಜನೆ ಸಮಯ ಆಗಸ್ಟ್ 9, 2025ರಂದು ಹುಣ್ಣಿಮೆ ದಿನದಂದು ಇರುತ್ತದೆ. ವಿಸರ್ಜನೆಯ ಸಮಯವನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಪೂಜೆಯ ನಂತರ ಯಾವುದೇ ಸಮಯದಲ್ಲಿ ಮಾಡಬಹುದು. ಸಾಮಾನ್ಯವಾಗಿ ಸಂಜೆ ಅಥವಾ ರಾತ್ರಿಯ ಸಮಯದಲ್ಲಿ ವಿಸರ್ಜನೆ ಮಾಡುವುದು ವಾಡಿಕೆ. ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯ ಸಮಯ ಮತ್ತು ವಿಸರ್ಜನೆ ಸಮಯಗಳು ಈ ರೀತಿ ಇವೆ. ಸಿಂಹ ಲಗ್ನಕ್ಕೆ ಬೆಳಗ್ಗೆ 6:29ರಿಂದ 8:46 ತನಕ ಇದೆ. ವೃಶ್ಚಿಕ ಲಗ್ನಕ್ಕೆ ಮಧ್ಯಾಹ್ನ 1:22ರಿಂದ 3:41ವರೆಗೂ ಇದೆ. ಕುಂಭ ಲಗ್ನಕ್ಕೆ ಸಂಜೆ 7:27ರಿಂದ 8:54ವರೆಗೆ ಇದೆ. ವೃಷಭ ಲಗ್ನಕ್ಕೆ ರಾತ್ರಿ 11:50ರಿಂದ ಇದೆ. ಆಗಸ್ಟ್ 9ರಂದು ಮುಂಜಾನೆ 1:50ರವರೆಗೆ ಇದೆ. ಈ ಮುಹೂರ್ತಗಳಲ್ಲಿ ನೀವು ಪೂಜೆಯನ್ನು ಮಾಡಬಹುದು ಮತ್ತು ಪೂಜೆಯ ನಂತರ ನಿಮಗೆ ಅನುಕೂಲಕರವಾದ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡಬಹುದು. ನೀವು ಸಂಜೆ ಸಮಯದಲ್ಲಿ ವಿಸರ್ಜನೆ ಮಾಡಲು ಬಯಸಿದರೆ ಸಂಜೆ 7:27ರಿಂದ 8:54ರವರೆಗೆ ಸಹ ಲಗ್ನ ಪೂಜಾ ಮಹತ್ವವನ್ನು ಬಳಸ್ಬೋದು. ನೀವು ಯಾವಾಗ ಬೇಕಾದರೂ, ಇವಾಗ ಪೂಜೆ ಬೆಳಗ್ಗೆ ಮಾಡಿದ್ದೀರಲ್ವ ವರಮಹಾಲಕ್ಷ್ಮಿ ಅಂದರೆ ಸಂಜೆ ಕೂಡ ವಿಸರ್ಜನೆ ಮಾಡ್ಬೋದು. ಕೆಲವ್ರು ಮಾರನೇ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಮೊಸರನ್ನ ನೈವೇದ್ಯ ಮಾಡಿಬಿಟ್ಟು ಆಮೇಲೆ ಕೂಡ ವಿಸರ್ಜನೆ ಮಾಡ್ಬೋದು. ಅದರಲ್ಲಿ ಯಾವ್ಯಾವ ಟೈಮಲ್ಲಿ ಏನೇನಿದೆ ರಾಶಿ ಅಂತ ನೋಡ್ಕೊಬಿಟ್ಟು ನೀವು ವಿಸರ್ಜನೆನ ಮಾಡಬೇಕು. ನನಗೆ ಗೊತ್ತಿರೋವಷ್ಟು ಒಂದು 4 ರಾಶಿಗೆ ಹೇಳಿದ್ದೀನಿ. ಯಾವ ಟೈಮ್ ಚೆನ್ನಾಗಿದೆ ಏನು ಅಂತ ನೋಡಿಬಿಟ್ಟು ನೀವು ಸಡಿಸ್ಬೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈಗ ಬೆಳಗ್ಗೆ ಕಳಸನ ಸ್ಥಾಪನೆ ಮಾಡಿದ್ದಾರೆ, ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದಾರೆ ಅಂದರೆ ನೈಟ್ ಟೈಮು 5:30 ಹಂಗೆ ಕಳಸ ಸಡಿಲ ಮಾಡಿ ಎಲ್ಲನೂ ವಿಸರ್ಜನೆ ಮಾಡ್ತಾರೆ. ಇನ್ನು ಕೆಲವರು ಮಾರನೇ ದಿನ ಎದ್ದು ಸ್ನಾನ ಮಾಡಿಕೊಂಡು ದೇವ್ರಿಗೆ ನೈವೇದ್ಯ ಮಾಡಿ ಮತ್ತೆ ಪೂಜೆ ಮಾಡಿ ಮತ್ತೆ ಆವಾಗ ಕಳಸನ ಸಡಿಲ ಮಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಇವತ್ತು ಹುಣ್ಣಿಮೆ ಬಂದಿರೋದ್ರಿಂದ ಟೈಮಿಂಗ್ಸ್ ನೋಡಿಕೊಂಡು ಮಾಡಿ. ಇವತ್ತು ಮಧ್ಯಾಹ್ನ ಗಂಟನೂ ಇದೆ. ಶುಕ್ರವಾರ ಮಧ್ಯಾಹ್ನ ಸ್ಟಾರ್ಟ್ ಆಗಿದೆ ಹುಣ್ಣಿಮೆ. ಇವತ್ತು ಮಧ್ಯಾಹ್ನ ಶನಿವಾರ ಮಧ್ಯಾಹ್ನದ ತನಕನೂ ಇದೆ. ಯಾವುದಕ್ಕೂ ನೋಡಿಕೊಂಡು ಇವತ್ತಿನ ಸಂಜೆ ಟೈಮಲ್ಲಿ ಕಳಸ ಸಡಿಲ ಮಾಡಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ನೋಡಿಬಿಟ್ಟು ಯಾವುದಕ್ಕೂ ಇದು ಮಾಡಿ.
ಹುಣ್ಣಿಮೆ ಯಾವಾಗ ಸ್ಟಾರ್ಟ್ ಆಗೈತೆ ಅಂತ ಕೆಲವ್ರು ಕೇಳಿದ್ರೆ, ಆಗಸ್ಟ್ 8 2:12ಕ್ಕೆ ಸ್ಟಾರ್ಟಾಗಿ ಆಗಸ್ಟ್ 9 ಮಧ್ಯಾಹ್ನ 1:25ಕ್ಕೆ ಎಂಡಾಗುತ್ತೆ ಹುಣ್ಣಿಮೆ. ಇದು ಕೂಡ ಡೌಟ್ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ಸಂಜೆ, ಇವತ್ತು ಶನಿವಾರ ಸಂಜೆ ಕಳಸನ ಸಡಿಲ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಅಲ್ಲೇ ಗಂಟ ಹುಣ್ಣಿಮೆ ಇದ್ದೇ ಇರುತ್ತೆ. ಅದು ಸಂಜೆ ಟೈಮು ಯಾವುದೇ ರೀತಿ 5 ಗಂಟೆ 5:30ಗೆ ಕಳಸ ಸಡಿಲ ಮಾಡಿ, ಆ ಕಳಸದ ನೀರನ್ನ ಮನೆಗೆ ಸ್ವಲ್ಪ ಪೋಷಣೆ ಮಾಡಿ, ಇನ್ನು ಮಿಕ್ಕಿದ್ದ ನಿಮ್ಗೆ ಅನುಕೂಲಕ್ಕೆ ತಕ್ಕಂತೆ ನೀವು ಇಟ್ಕೊಂಡು, ಇನ್ನು ಮಿಕ್ಕಿದ್ದ ಯಾವುದಾದ್ರೂ ಒಂದು ಹಸಿರು ಗಿಡಕ್ಕೆ ಹಾಕಿ, ತುಳಸಿ ಗಿಡಕ್ಕಾಗಲಿ ಇನ್ನೊಂದಾಗಲಿ ಯಾವುದೇ ಒಂದು ಗಿಡಕ್ಕೆ ಹಾಕಿದ್ರೆ ಒಳ್ಳೆಯದು ನೀರನ್ನ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching my video.